ಬಂಧನ. ದೆಹಲಿ ಸ್ಫೋಟದಲ್ಲಿ ಸಂಚು ಆರೋಪದಲ್ಲಿ ಅರೆಸ್ಟ್. ಶಂಕಿತ ಉಗ್ರರ ಜೊತೆ ನಂಟು ಹೊಂದಿದ್ದ ಮೂವರು, ಅಮೀರ್, ಒಮರ್, ಇನ್ನೊಬ್ಬ ಶಂಕಿತ ಸೇರಿ ಮೂವರ ಬಂಧನ. ಮೂವರನ್ನ ಬಂಧಿಸಿ ವಿಚಾರಣೆ ಮಾಡ್ತಾ ಇರುವ ಪೊಲೀಸರು. ಮುಜಾಮಿಲ್ ಶಕೀಲ್, ಉಮರ್ ಮಹಮ್ಮದ್ ಜೊತೆ ನಂಟು, ಮೂವರನ್ನ ಬಂಧಿಸಿ ವಿಚಾರಣೆ ಮಾಡ್ತಾ ಇರುವ ಪೊಲೀಸರು. ಸೂಸೈಡ್ ಬಾಂಬರ್ ಉಮರ್ ತಾಯಿ ಕೂಡ ಪೊಲೀಸರ ವಶಕ್ಕೆ. ಅನುಮಾನ ಆಗಿದ್ದವರು, ಶಂಕಿತರು ಅಂತ ಅನ್ಕೊಂಡವ್ರನ್ನೆಲ್ಲರನ್ನೂ ಇದೀಗ ವಶಕ್ಕೆ ಪಡ್ಕೊಂಡಿದ್ದಾರೆ ಮತ್ತು ಅವರ ಫ್ಯಾಮಿಲಿಯವರನ್ನ ಕೂಡ ಇದೀಗ ವಿಚಾರಣೆಗೆ ಒಳಪಡಿಸ್ತಾರೆ. ಇವರ ಚಲನ ವಲನ, ಇವರ ಹಿನ್ನೆಲೆ, ಇವ್ರು ಏನು ಕೆಲಸ ಮಾಡ್ತಾ ಇದ್ದಾರೆ, ಇವ್ರು ಎಲ್ಲಿದ್ರು, ಎಲ್ಲಿಂದ ಎಲ್ಲಿಗೆ ಬಂದರು, ಏನು ಎತ್ತ, ಇವರ ಕಾಂಟ್ಯಾಕ್ಟ್ ಏನು, ಪ್ರತಿ ಒಂದನ್ನು ಕೂಡ ಜಾಲಾಡ್ಲಾಗತ್ತೆ. ಸೂಸೈಡ್ ಬಾಂಬರ್ ಅಂತ ಕರೆಸ್ಕೊಳ್ತಾ ಇರುವವನ್ನ ಮನೆಯ ಮೇಲೂ ಕೂಡ ದಾಳಿ ಮಾಡಲಾಗಿದೆ. ಆತನ ತಾಯಿ ಮತ್ತು ಸಹೋದರ ಅವರನ್ನ ಕೂಡ ವಶಕ್ಕೆ ಪಡ್ಕೊಂಡಿದ್ದಾರೆ. ಶಂಕಿತ ಉಗ್ರರ ಜೊತೆ ನಂಟು ಹೊಂದಿದ್ದ ಮೂವರು ಅಂತ ಏನು ಕರೆಸ್ಕೊಳ್ತಾ ಇದ್ದಾರೋ ಈ ಮೂವರು, ಅಮೀರ್, ಒಮರ್ ಮತ್ತು ಇನ್ನೊಬ್ಬ ಶಂಕಿತ, ಈತನನ್ನ ಇದೀಗ ಬಂಧಿಸಲಾಗಿದೆ. ಬಂಧಿಸಿ ವಿಚಾರಣೆಯನ್ನ ಮಾಡ್ತಾ ಇದ್ದಾರೆ ಪೊಲೀಸರು. ಭಾರತದಲ್ಲಿ ಆಕ್ಟಿವ್ ಆದ್ರ ಮಹಿಳಾ ಉಗ್ರರು ಅನ್ನೋದು ಪ್ರಶ್ನೆ. ಯಾಕೆ ಅಂದ್ರೆ ಬಂಧಿತ ಉಗ್ರ ಡಾಕ್ಟರ್ ಶಾಹೀನ್ ಬಗ್ಗೆ ಮತ್ತಷ್ಟು ಮಾಹಿತಿ ಸಿಗ್ತಾ ಇದೆ. ಫರೀದಾಬಾದ್ನಲ್ಲಿ ಬಂಧಿತಲಾಗಿರುವಂತ ಡಾಕ್ಟರ್ ಶಾಹೀನ್ ಜೈಷ್ ಎ ಮೊಹಮ್ಮದ್ ಮಹಿಳಾ ವಿಭಾಗದ ಮುಖ್ಯಸ್ಥೆ ಅಂತೆ. ಭಾರತದಲ್ಲಿ ಜೈಷ್ ಸಂಘಟನೆ ಮುನ್ನಡೆಸ್ತಾ ಇದ್ದಂತ ಶಾಹೀನ್ ಉಗ್ರ ಸಂಘಟನೆಗೆ ಮಹಿಳೆಯರನ್ನ ಸೇರಿಸ್ಕೊಳ್ತಾ ಇದ್ದಿದ್ದು ಈಕೆಯ ಕೆಲಸ. ಭಾರತದಲ್ಲಿ ಜೈಷ್ ಸಂಘಟನೆಯನ್ನ ಮುನ್ನಡೆಸ್ತಾ ಇದ್ದಿದ್ದೆ ಈ ಶಾಹೀನ್ ಡಾಕ್ಟರ್ ಹೇಳ್ಕೊಳ್ಳೋದಕ್ಕೆ. ಆದ್ರೆ ಉಗ್ರ ಸಂಘಟನೆಗೆ ಮಹಿಳೆಯರನ್ನ ಸೇರಿಸು ಸೇರಿಸಿಕೊಳ್ಳುವಂತ ಕೆಲಸವನ್ನ ಈಕೆ ಮಾಡ್ತಾ ಇದ್ಲಂತೆ. ಸೊ ಇದನ್ನ ನೋಡ್ತಾ ಇದ್ರೆ ಹಾಗಿದ್ರೆ ಭಾರತದಲ್ಲಿ ಮಹಿಳಾ ಉಗ್ರರು ಇದ್ದಾರಾ ಅನ್ನೋ ಪ್ರಶ್ನೆ, ಆಕ್ಟಿವ್ ಆಗಿದ್ದಾರಾ ಅನ್ನೋ ಪ್ರಶ್ನೆ ಹುಟ್ಕೊಳ್ತಾ ಇದೆ. ಹೇಳ್ಕೊಳ್ಳೋದಕ್ಕೆ ಡಾಕ್ಟರ್, ಯಾರಾದ್ರೂ ಏನಾದ್ರೂ ಕೇಳಿದ್ರೆ ಡಾಕ್ಟರ್ ಆಗಿದ್ದಾಳೆ ಅಂತ ಹೇಳ್ತಾರೆ. ಬಟ್ ಈಕೆ ಮಾಡ್ತಾ ಇದ್ದಿದ್ದು ಉಗ್ರ ಸಂಘಟನೆಯನ್ನ ಬೆಳೆಸುವ, ಪೋಷಿಸುವ ಕೆಲಸ. ಮಹಿಳೆಯರನ್ನ ಉಗ್ರ ಸಂಘಟನೆಗೆ ಸೇರಿಸಿಕೊಳ್ಳುವಂತ ಕೆಲಸವನ್ನ ಈಕೆ ಮಾಡ್ತಾ ಇದ್ಲು. ಈಕೆ ಜೈಷ್ ಎ ಮೊಹಮ್ಮದ್ ಮಹಿಳಾ ವಿಭಾಗದ ಮುಖ್ಯಸ್ಥೆ ಆಗಿದ್ಲು ಅನ್ನೋದು ಈಗ ಗೊತ್ತಾಗ್ತಾ ಇದೆ. ಹಾಗಿದ್ರೆ ಭಾರತದಲ್ಲಿ ಮಹಿಳಾ ಉಗ್ರರು ಇನ್ನೂ ಆಕ್ಟಿವ್ ಆಗಿದ್ದಾರೆ, ಎಷ್ಟು ಜನ ಇದ್ದಾರೆ, ಏನು ಎತ್ತ ಎಲ್ಲ ಪ್ರಶ್ನೆಗಳು ಹುಟ್ಕೊಳ್ತಾ ಇದೆ. ಫರೀದಾಬಾದ್ನಲ್ಲಿ ಈಕೆಯನ್ನ ಬಂಧಿಸಲಾಗಿದೆ. ಜೈಷ್ ಎ ಮೊಹಮ್ಮದ್ ಮಹಿಳಾ ವಿಭಾಗದ ಮುಖ್ಯಸ್ಥೆ ಇವಳು ಅನ್ನೋದು ಗೊತ್ತಾಗ್ತಾ ಇದೆ. ಈಕೆಯ ಕೆಲಸ ಮಹಿಳೆಯರನ್ನ ಕೂಡ ಉಗ್ರ ಸಂಘಟನೆಗೆ ಸೇರಿಸಿಕೊಳ್ಳೋದು, ಉಗ್ರ ಕೃತ್ಯವನ್ನ ಮಾಡೋದು.